ನಾನು ಲಕ್ಷ್ಮೀಶ್ ಅವರಿಂದನೇ ಶುರು ಮಾಡ್ತೀನಿ. ಏನು ಹೇಳ್ತೀರಿ ಈ ಹೇಳಿಕೆಗೆ?
ಅಲ್ಲ ಸರ್, ಇವರ ಒಂದು ಜಿಜ್ಞಾಸೆ ಎಲ್ಲರಿಗೂ ಹೋಗಿದೆ ಅಂತ ಹೇಳಿದ್ರೆ
ಈಗ ನಿಮ್ದು ಅಯೋಧ್ಯದಲ್ಲಿ ಇದಾನಲ್ಲ ಆ ರಾಮ ಯಾರು
ಸರ್? ಅಯೋಧ್ಯೆ ಅಲ್ಲ, ರಾಮ ಅಂದ್ರೇನೆ ಒಂದು ಆದರ್ಶದ ವ್ಯಕ್ತಿ. ನಮ್ಮ ಭಾರತಕ್ಕೆ ಹೇಗೆ ಮಹಾಭಾರತದಲ್ಲಿ ಕೃಷ್ಣ ಉಪದೇಶದ ಮುಖಾಂತರ ಹೇಗಿರ್ಬೇಕು ಅಂತ ತೋರಿಸಿದ್ರೆ, ರಾಮಾಯಣದಲ್ಲಿ ರಾಮ ಹೇಗ್ ಬಾಳ್ಬೇಕು, ನ್ಯಾಯ ನೀತಿ ಸಹಬಾಳ್ವೆ ಏನು ಅಂದ್ರೆ ಏನು ಅನ್ನೋದನ್ನ ತಾನು ಸ್ವತಃ ಬಾಳಿ ತೋರಿಸಿದಂತ ವ್ಯಕ್ತಿ. ಆದ್ರೆ ಇವತ್ತು ಆ ವ್ಯಕ್ತಿನ ರಾಜಕೀಯಕ್ಕೆ ಎಳೆದಾಡ್ಕೊಂಡು ಅಯೋಧ್ಯೆಯಲ್ಲಿರೋ ರಾಮ ಬೇರೆ, ಗಾಂಧಿ ಇರೋ ಗಾಂಧಿಯಲ್ಲಿ, ಹಾಗಾದ್ರೆ ಅವ್ರು ರಘುಪತಿ ರಾಘವ ರಾಜಾರಾಮ ಅಂತ ಏನ್ ಹಾಡು ನಮ್ಮ ಉಪಮುಖ್ಯಮಂತ್ರಿ ಸಾಹೇಬ್ರು ಹೇಳಿದ್ರು, ಆ ಒಂದು ಸೋರ್ಸ್ ಬಂದಿರೋದು ಸಹ ನಮ್ಮ ಅಯೋಧ್ಯ ರಾಮನಿಂದಾನೆ. ಇವರು ತಮ್ಮ ರಾಜಕೀಯ ಬೇಳೆಕಾಳು ಬೇಯಿಸ್ಕೊಳ್ಳೋದಕ್ಕೋಸ್ಕರ ರಾಮನೇ ಇದ್ ಮಾಡ್ ಅಂದ್ರೆ ಬೇರೆ ಬೇರೆ ಅನ್ನೋ ರೀತಿಯಲ್ಲಿ ತೋರಿಸಿ ಎಲ್ಲ ಒಂದ್ ಕಡೆ ಅವರ ನಿರಾಶಾ ಭಾವ ಏನಾಗಿದೆ ಅಂದ್ರೆ ಇವತ್ತು ಎಲ್ಲ ಒಂದ್ ಕಡೆ ಅವ್ರಿಗೆ ಗೊತ್ತಾಗ್ತಿದೆ ಮುಂದಿನ ದಿನಗಳಲ್ಲಿ ಅವರ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ಗೊತ್ತಾಗ್ತಿರೋದ್ರಿಂದ ಆ ನಿರಾಶಾ ಭಾವನೆಯಿಂದ ಈ ರೀತಿ ಹೇಳಿಕೆಗಳನ್ನ ಕೊಟ್ಟು ಏನಾದ್ರು ಪ್ರಯೋಜನ ಪಡಿಬಹುದು ಅಂತ ನೋಡ್ತಿದ್ದಾರೆ. ಆದ್ರೆ ನಮ್ಮ ರಾಮನ ರಾಮ ಅಷ್ಟು ಸಾಮಾನ್ಯ ಅಲ್ಲ, ಖಂಡಿತವಾಗ್ಲೂ ಅದಕ್ಕೆ ಅವರು ಬುದ್ಧಿ ಕಲಿತಾರೆ. ಅಲ್ಲ, ಒಬ್ಬ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ದೇಶದ ಒಂದು ಅಸ್ಮಿತೆಗೆ ಒಂದು ಸಾಕ್ಷಿಯಾಗಿರುವಂತ ಅಯೋಧ್ಯೆ ದೇವಸ್ಥಾನಕ್ಕೆ ಬರಲ್ಲ ಅಂತ ಹೇಳದಂತ ವ್ಯಕ್ತಿ ಇವತ್ತು ರಾಮನೇ ಬೇರೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂದ್ರೆ ರಾಜಕೀಯವಾಗಿ ಅವರು ಧರ್ಮನ ಒಡೆದು ಆಳ್ತಾ ಇರೋದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಈಗ ಮತ್ತೆ ಮತ್ತೆ ಅದನ್ನೇ ಮತ್ತೆ ಪ್ರೂವ್ ಮಾಡೋದ್ರಲ್ಲಿ ಅವರು ನಿರಂತರ ಆಗೋಗಿದ್ದಾರೆ.
ಎಸ್, ಯದುಕುಮಾರ್ ಗೌಡ್ರೆ, ನೀವು ರಾಮನ್ ಪೇಟೆಂಟ್ ತಗೊಂಡಿದ್ದೀರಾ. ರಾಮ ನಿಮ್ಮ ಮನೆ ಆಸ್ತಿಯ, ಬಿ ಜೆ ಪಿದ ಆಸ್ತಿಯ? ಯಾಕೆ ರಾಮ ಬರೀ ಬಿ ಜೆ ಪಿ, ಕಾಂಗ್ರೆಸ್ಸಲ್ಲಿ ಹಿಂದೂಗಳಿಲ್ವಾ? ಜಾತ್ಯತೀತತೆ ಅಂತಾರೆ ಕಾಂಗ್ರೆಸ್ನವರು, ಎಲ್ಲರೂ ಇದ್ದಾರೆ. ಹಿಂದೂಗಳನ್ನು ಹೊರತುಪಡಿಸಿದ ಜಾತ್ಯತೀತ ಮಾಡ್ತಾ ಇದ್ದಾರೆ ಅವರಿಲ್ಲಪ್ಪ, ಮಾಡ್ತಾ ಇದ್ದಾರಾ?
ರಾಮ ನಾವು ಯಾರು ಪೇಟೆಂಟ್ ಯಾರು ಯಾರು ತಗೊಳಕ್ಕೂ ಆಗಲ್ಲ, ಇದು ಮಾಡೋಕ್ಕೂ ಆಗಲ್ಲ. ರಾಮ ಸರ್ವವ್ಯಾಪಿ, ರಾಮ ಸರ್ವಸ್ಪರ್ಶಿ. ಸರ್ವವ್ಯಾಪಿ ಸರ್ವಸ್ಪರ್ಶಿಯಾದ ರಾಮ ಇಡೀ ಭೂಲೋಕಕ್ಕೇನೆ ಆದರ್ಶವಾದ ವ್ಯಕ್ತಿತ್ವ. ಇದನ್ನ ಯಾರು ತಗೊಳ ಅಂದ್ರೆ ನಾವು ತಗೊಳ್ಳೋವಂಥದ್ದು, ನಾವು ಕಲ್ಪಿಸ್ಕೊಳ್ಳುವಂಥದ್ದು ರಾಮ ಆಳಿದ ರಾಜ್ಯವನ್ನು, ರಾಮ ರೂಪಿಸಿದ ನೀತಿಯನ್ನು, ರಾಮನ ಆದರ್ಶಗಳನ್ನು ಪಾಲಿಸುವಂಥದ್ದನ್ನ ನಾವು ಪಾಲಿಸ್ತಾ ಇರುವಂತದ್ದು. ಇಲ್ಲಿ ಯಾರು ಪಕ್ಷಾತೀತವಾಗಿ, ನಾವು ಅವಾಗ ಹೇಳಿದ್ವಿ, ಇದು ಪಕ್ಷಾತೀತವಾಗಿ ನಡೀತಾ ಇರುವಂತದ್ದು, ಯಾವುದೇ ರಾಜಕೀಯ ಉದ್ದೇಶದಿಂದ ನಡೀತಾ ಇರುವಂತದ್ದಲ್ಲ. ಇದರಲ್ಲಿ ಎಲ್ಲಾ ಭಾರತೀಯರು ಸೇರ್ಬೇಕು. ಯಾಕೆಂದ್ರೆ ಈ ಒಂದು ತೀರ್ಪು, ಈ ಒಂದು ಇದು ಬಂದಿರುವಂತದ್ದು ನಾವು ಸ್ವತಂತ್ರ ಆದ್ಮೇಲೆ ಬಂದಿರುವಂತ, ನಂಬಿರುವಂತ, ಕಾನೂನಾತ್ಮಕವಾಗಿ ಬಂದಿರುವಂತ ಹೋರಾಟದಲ್ಲಿ ಬಂದಿರುವಂತದ್ದು. ಸೊ ಕಾನೂನಾತ್ಮಕ ಹೋರಾಟದಲ್ಲಿ ಬಂದಿದ್ದೀವಿ ಅಂದಾಗ ಅದರಲ್ಲಿ ಅವರು ಇದ್ದಾರೆ, ನಾವು ಇದ್ದೀವಿ, ಇಬ್ರು ಇದ್ದೀವಿ. ಇಬ್ರಿಗೂ ಸರ್ವಸಮ್ಮತವಾದದ್ದು. ನಾವು ಯಾವ್ದನ್ನ ಸಂವಿಧಾನ ಅಂತ ಕರಿತೀವಿ, ಯಾವ್ದನ್ನ ಉಚ್ಚ ನ್ಯಾಯಾಲಯ ಸರ್ವೋಚ್ಚ ನ್ಯಾಯಾಲಯ ಅಂತ ಕರಿತೀವಿ, ಆ ತೀರ್ಪಿನ ಅನ್ವಯ ಬರ್ಬೇಕಾದಾಗ ಇದು ಎಲ್ಲರ ರಾಮನ ಆಗ್ಬೇಕಿದು. ಯಾರೋ ಒಂದು ಒಂದು ಸಂಘಟನೆಯ, ಒಂದು ಸಂಘದ, ಒಂದು ಪಕ್ಷದ ರಾಮ ಯಾವತ್ತೂ ಅಲ್ಲ.
ರಾಮ ಎಲ್ಲರಿಗೂ ಸೇರಿದಂತದ್ದು. ಆದ್ರೆ ನಾವು ಈಗ ಅವ್ರು ಪ್ರಶ್ನೆ ಮಾಡ್ತಾ ಇರೋದೇನಂತಂದ್ರೆ,
ಯಾಕೆ ಮತ್ತೆ ನಿಮ್ಮದೇ ರಾಮ ಅನ್ನುವ ರೀತಿಯಲ್ಲಿ ಬಿಂಬ ಬಿಂಬಿತವಾಗ್ತಾ ಇದೆ?
ಯಾರು ಆತರ ಹೇಳಿಲ್ವಲ್ಲ ಸರ್, ಯಾರು ಆತರ ಹೇಳಿಲ್ಲ, ಯಾರು ಆತರ
ಹೇಳಲಿಲ್ಲ. ಮತ್ ಕಾಂಗ್ರೆಸ್ನವ್ರು ಹಂಗಂತಾರಲ್ಲ, ಅವ್ರು ಯಾಕೆ ಅವ್ರ ಮನೆ ಆಸ್ತಿನ ರಾಮ ಏನೋ ಒಬ್ಬ ಅವರೇ ಅವ್ರು ಮಾತ್ರ ಇಟ್ಕೋಬೇಕ ರಾಮನ್ನ ಅಂತಾರಲ್ಲ, ಅದು ಯಾಕೆ ಮತ್ತೆ?
ಕೆಲವರಿಗೆ ದ್ರಾಕ್ಷಿ ಎಟ್ಕೋದು ಎಟ್ಕಲ್ ಯಾವ್ದು ಎಟ್ಕಲ್ ದ್ರಾಕ್ಷಿ ಹುಳಿ ಇರುತ್ತೆ, ಅದು ಅವ್ರಿಗೆ ಸಿಗಲ್ಲ, ಆದ್ರೆ ಅದು ಯಾಕೆ ಎಟ್ಕಲ್ ಹುಳಿ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ನೀವು ಪ್ರತಿಪಾದಿಸುವಂತ ನೀತಿ, ನಿಮ್ಮ ಒಳಗಡೆ ಇರುವಂತ ನೀತಿ ತುಷ್ಟೀಕರಣದ ನೀತಿ.
ಹ್ಮ್
ನಿಮ್ಮ ತುಷ್ಟೀಕರಣದ ನೀತಿಗೆ ಧರ್ಮವನ್ನು ತರಬೇಡಿ.
ಹ್ಮ್ ಹ್ಮ್
ಯಾಕಂದ್ರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಭಾರತದಲ್ಲಿ ನಾವೊಂದು ಇವಾಗ ದರ್ಶನ ನೀಡ್ತಾರೆ, ಎಲ್ಲರಿಗೂ ಆಮಂತ್ರಣ ಇತ್ತಾ? ಇಲ್ಲ ಅಲ್ವಾ?
ಹ್ಮ್ ಹ್ಮ್
ಒಂದು ಆದರ್ಶ ವ್ಯಕ್ತಿಯ ರಾಮ ವ್ಯಕ್ತಿತ್ವದ ಒಂದು ಪ್ರತಿಷ್ಠಾಪನೆ ಮಾಡ್ತಾ ಇರ್ಬೇಕಾದ್ರೆ ಜನರಲ್ಲಿ ಭಕ್ತಿಯ ಸಾಗರ ರೀ, ಭಕ್ತಿಯ ಭಾವ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾವ್ದು ರಾಜಕೀಯದಲ್ಲ, ಅಲ್ಲಿ ಯಾವ್ದೋ ರಾಜಕೀಯದ ಬಾವುಟ ಏನಾದ್ರು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರ ಇಲ್ಲ ಅಲ್ವಾ?
ಹ್ಮ್ ಹ್ಮ್
ಇದು ಪ್ಯೂರ್ಲಿ ನಮ್ಮ ಭಕ್ತಿಯ, ನಮ್ಮ ಈ ದೇಶದ ಈ ಮಣ್ಣಿನ ಈ ಸೊಗಡಿನ ಏನು ಶತಶತಮಾನಗಳಿಂದ ಆಗಿದಂತದನ್ನ ಒಂದು ಪುನರ್ ಪ್ರತಿಷ್ಠಾಪನೆ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಪುನರ್ ಪ್ರತಿಷ್ಠಾಪನೆ ಆಗಿದ್ದಾಗ ನೀವು ಅದರಲ್ಲಿ ಶಾಮೀಲಾಗ್ರಿ, ನೀವು ಅದರಲ್ಲಿ ಹಿರಿಯದಲ್ಲಿ ಭಾರತವನ್ನು ಕಟ್ಟುವುದಕ್ಕೆ ಒಬ್ಬರಿಂದ ಅಲ್ಲ, ಎಲ್ಲರಿಂದನೂ ಬೇಕು, ಎಲ್ಲರೂ ಸೇರಬೇಕು.
ಹ್ಮ್
ಎಲ್ಲರೂ ಸೇರಿದ್ರೇನೆ ಎಲ್ಲರಲ್ಲಿ ರಾಮ ಇದ್ದಾನೆ, ಬರೀ ಒಬ್ಬ ವ್ಯಕ್ತಿಯಿಂದ ರಾಮ ಅಲ್ಲ. ಸೊ ಆತರ ನಾವ್ ಹೇಳ್ತಾ ಇರ್ಬೇಕಾದಾಗ ನಿಮ್ಮ ಒಂದು, ಯಾಕಂದ್ರೆ ನೀವ್ ಯಾರಿಗೋ ಒಂದು ಮೆಚ್ಚಿಸಕ್ ಹೋಗ್ತಾ ಇದ್ದೀರಾ, ದಯವಿಟ್ಟು ಯಾರು ಮೆಚ್ಚಿಸಕ್ಕಂತ ಹೋಗ್ಬೇಡಿ. ತಮ್ಮ ತಮ್ಮ ಆತ್ಮವನ್ನು ಮೆಚ್ಚಿಸಿದರೆ ರಾಮ ಅಲ್ಲೇ ಇರ್ತಾನೆ ಸರ್.
ಹ್ಮ್.